ಅಂದರೆ ಅನ್ಬಾರ್ದು, ಸೂಳೆ ಸಂಕವ್ವ ಅಂತ ಇರ್ತಾಳೆ ಸರ್. ಅಲ್ಲಿಗೆ ಮುಗ್ಧ ಸಂಗಯ್ಯ ಅನ್ನೋ ಒಬ್ಬ ಶರಣ ಬಂದು ಅವಳಿಗೆ ಲಿಂಗ ದೀಕ್ಷೆ ಕೊಟ್ಟು, ಅವಳಿಗೆ ವಿಭೂತಿ ಹಚ್ಚಿ, ಅವಳಿಗೆ ಸರ ಹಾಕಿ, ಅವಳನ್ನ ಅಂದ್ರೆ ತಾಯಿ ಅವ್ವ ಮಹಾಶರಣಿ ಅಂತ ಅಂದು ಬರ್ತಾನೆ ಸರ್. ಅದು ನೆಕ್ಸ್ಟ್ ಸೀನ್ ಅದು ಅದಿದೆ. ಸೊ ಅವಳು ಸೀದಾ ಬಸವಣ್ಣನ ಹತ್ರ ಬಂದು, ಅಯ್ಯೋ ನನಗೆ ಇಷ್ಟು ದಿನ ನಾನು ಸತ್ತಿರೋ ತಾಯ್ತನನ್ನು ಎಬ್ಸಿದಂಥ ಶರಣರು ನೀವು, ನನಗೂ ಲಿಂಗ ದೀಕ್ಷೆ ಕೊಡು ಅಂತ ಲಿಂಗ ದೀಕ್ಷೆ ತಗೊಂತಾಳೆ ಸರ್. ಸೊ ಇದು ಫಸ್ಟ್ ಹಾಫಲ್ಲಿ ಆ ಥರ ಬರುತ್ತೆ. ಆಮೇಲೆ ಅವಳು ಬಂದು ಮಹಾಶರಣೆ ಆಗೋದು ನಾನು ಸೀನಲ್ಲಿ ಬರುತ್ತೆ ಸರ್ ಅದು. ಸೊ ಹಂಗಾಗಿ ಅವಳನ್ನ ತೋರ್ಸೋಕೆ ಆ ಥರ ಮಾಡಿದ್ದೀವಿ.
ಆಮೇಲೆ ಈ ಟ್ರಸ್ಟ್ ಅವ್ರದ್ದು ಪರ್ಮಿಷನ್ ಎಲ್ಲ ತೊಗೊಂಡಿದ್ದೀರಾ ನೀವು?
ಹಾಂ ಸರ್, ಗುಡಿಯಲ್ಲಿ ಮತ್ತು ಮಠಗಳಲ್ಲೆಲ್ಲ ಕತೆ ಹೇಳಿದ್ದೀನಿ ಸರ್ ನಾನು. ಉಳ್ವಿ ಚನ್ನಬಸವೇಶ್ವರ ಗುಡಿ ಅವಾಗ ಹಿಂದೆ ಅಜ್ಜರು ತೋಂಟದಾರ್ಯ ಅಜ್ಜರು ಇದ್ದಾಗ ಅವ್ರ ಹತ್ರ ಎಲ್ಲ ಹೋಗಿದ್ವಿ ಸರ್. ವೀರಶೈವ ಮಹಾಸಭಾದವ್ರ ಹತ್ರ ಮಾತಾಡಿದೆ, ಅವರೆಲ್ಲ ಸ್ಕ್ರೀನ್ ಪ್ಲೇ ಅಂದ್ರೆ ಕತೆ ಎಲ್ಲ ಕೇಳಿದ್ರು, ಏನೇನು ಮಾಡಿದಿರಿ ನೀವು ಅಂತ. ಇಲ್ಲಿ ಸಮಸ್ಯೆ ಬರೋದೇನಂದ್ರೆ ಚನ್ನಬಸವಣ್ಣನ ಬಗ್ಗೆ ನಾವು ವಿಶ್ಲೇಷಣೆ ಮಾಡಿದಾಗ ಚನ್ನಬಸವಣ್ಣನ ಹುಟ್ಟು ಮತ್ತು ಸಾವು ಎರಡೂ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇದಾವೆ ಸರ್. ಸೊ ಅದ್ರ ಬಗ್ಗೆ ನಾವು ಅಂದರೆ ಯಾವುದೇ ವಿಚಾರಗಳನ್ನು ಭಾಳ ಟಚ್ ಮಾಡೋಕ್ಕೆ ಹೋಗಿಲ್ಲ. ಎಲ್ಲಿಯೂ ನಾವು ಇವರಿಗೆ ನೋವಾಗಂತ ಯಾವುದೇ ಪದಗಳನ್ನು ನಾವು ಬಳಸಿಲ್ಲ. ಪುರೋಹಿತ ಅಂದಿಲ್ಲ, ಲಿಂಗಾಯತ ಅಂದಿಲ್ಲ, ವೀರಶೈವ ಅಂದಿಲ್ಲ, ಎಲ್ಲರೂ ಶರಣರು. ಸೊ ಆ ಕಾನ್ಸೆಪ್ಟ್ ಮೇಲೆ ಮಾಡ್ರಿ ಅಂತ ನಮಗೆಲ್ಲ ಸಲಹೆ ಕೊಟ್ಟರು. ಆಮೇಲೆ ನೀವು ಏನೇ ಯಾರು ಕೆಳ ಜಾತಿ ಮೇಲ ಜಾತಿ ಈ ಥರದ್ದು ಯಾವುದನ್ನು ಬಳಸ ಯಾವ ಪದಗಳನ್ನು ನಾವು ಬಳಸಿಲ್ಲ. ಎಲ್ಲ ಕಡೆನೂ ಅಂದರೆ ಒಂದು ಸುಮಾರು ಒಂದು ಏಳೆಂಟು ಕಡೆ ಫಿಲ್ಟರ್ ಆಗಿ ಆಮೇಲೆ ಎಲ್ಲ ಇವರಿಗೆ ಕತೆಗಳನ್ನು ಹೇಳಿ ಆಮೇಲೆ ಇದನ್ನು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ಸರ್. ಹಾಂ ಸರ್, ನಾನು ಮೊದಲು ವಜ್ರೇಶ್ವರಿಲಿ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೆ ಸರ್ ಎರಡು ಸಾವಿರದ ಹತ್ತರ ತನಕ ಮಹೇಶ್ ಬಾಬು ಅವ್ರ ಹತ್ರ.
ಹಾಂ.
ಆಮೇಲೆ ನಡುವೆ ಬಿಟ್ಟು ಅಂದರೆ ಹುಬ್ಳಿಗೆ ಸೆಟ್ಲ್ ಆಗ್ಬಿಟ್ವಿ ನಾವು, ಸಿನಿಮಾ ಇಂಡಸ್ಟ್ರಿ ಬೇಡ ಅಂತ. ಮತ್ತೆ ಗುಡಿಯರೆಲ್ಲ ಕರೆದು ಇಲ್ಲ ಇದೊಂದು ಸಿನಿಮಾ ಮಾಡ್ರಿ ನೀವು ಅಂದಿದ್ದಕ್ಕೆ ಮತ್ತೆ ಮರಳಿ ಮಣ್ಣಿಗೆ ವಾಪಸ್.
ಅವರೆಲ್ಲ ಕಮರ್ಷಿಯಲ್ ಮಾಡ್ತಿದ್ರು, ನೀವು ಶರಣ.
ಅದಕ್ಕೆ ಕಮರ್ಷಿಯಲ್ ಹಾಡಾಕಿ ಟ್ರೈ ಮಾಡಿದ್ದೀನಿ ಸರ್, ಮತ್ತೆ ಹೊಡಿತಾರೆ ಅಂತಂದು ಕಡಿಮೆ ಮಾಡಿದೆ. ತೀರಾ ಕಮರ್ಷಿಯಲ್ ಹೋಗಬಾರ್ದು ಅಂದರೆ ಇದು ವಾಪಸ್ ಕಮ್ ಬ್ಯಾಕ್ ಬಸವಣ್ಣನೇ ತೊಗೊಂಬರ್ಬೇಕು ಅಂತಂದು ಒಂದು ಆಸೆ ಇತ್ತು ಸರ್. ಹಂಗಾಗಿ.
ಇನ್ಸ್ಪೈರ್ ಆದೆ ನಾನು. ಅದು ನಾಗಮ್ಮನ್ ರೋಲ್ ಅಂತಂದ್ರು ಬೋಲ್ಡ್ ಕ್ಯಾರೆಕ್ಟರ್ ಇತ್ತು. ಸೊ ಆ ಕ್ಯಾರೆಕ್ಟರ್ ಮಾಡ್ತಾ ಮಾಡ್ತಾ ನಾನು ಹೇಗೆ ಬೋಲ್ಡ್ ಆಗಿರ್ಬೇಕು ಅನ್ನೋದೊಂದು ಕಲಿತೆ. ಆಮೇಲೆ ಈ ವಚನ ಬಗ್ಗೆ ನನಗಂತೂ ತಿಳಿದಿರ್ಲಿಲ್ಲ. ಆಮೇಲೆ ಕೇಳ್ತಾ ಕೇಳ್ತಾ ಅದ್ರ ಮಹತ್ವವನ್ನು ತಿಳ್ಕೊಂಡು ಬಂದೆ. ಅದು ಎಲ್ಲ ಇಷ್ಟ ಆಯ್ತು ನನಗೂ. ಸೊ ಅವ್ರು ಹೇಳಿದ್ದಕ್ಕೆ ನಾನು ಒಂದು ಸ್ವಲ್ಪ ಪ್ರೊಡಕ್ಷನ್ ಮಾಡಿ ಇದರಲ್ಲಿ ಖುಷಿ ಆಗಿದೆ. ಎಲ್ಲರೂ ನೋಡಿ ಆನಂದಿಸಿ ಹಾರೈಸಿ, ಅಷ್ಟು ಮಾತ್ರ ಹೇಳೋದು.
ನನ್ನ ಹೆಸರು ವಿಶ್ವರಾಜ್ ರಾಜ್ಗುರು ಅಂತ, ಧಾರವಾಡದವನು. ಆ, ಮುಂಚೆ ಥಿಯೇಟರ್ ಎಲ್ಲ ಮಾಡ್ತಿದ್ದೆ, ನೀನಾಸಂ ಪಾಸ್ಡ್ ಔಟು. ಆ್ಯಕ್ಟಿಂಗ್ ಅಂತಾನೆ ತಗೊಂಡಿದ್ದು, ಆ್ಯಕ್ಟಿಂಗ್ ಮಾಡ್ಬೇಕಂತಾನೆ ಇವಾಗ struggling actor. So Dileep sir ಬಂದು ಕತೆ ಹೇಳಿದ್ರು, ಈ ಥರ ಇದೆ. ಈ ಶರಣರ ಶಕ್ತಿಲಿ ಶೀಲ್ವಂತ ಮತ್ತು ಲಾವಣ್ಯನ್ ಕ್ಯಾರೆಕ್ಟರಿಂದ ಒಂದು ಟ್ವಿಸ್ಟ್ ಸಿಗುತ್ತೆ, ಒಂದು ಕಮರ್ಷಿಯಲ್ ಆಸ್ಪೆಕ್ಟು ಇದೆ, ಮತ್ತೆ ಒಂದು ಅದರಿಂದನೇ ಶರಣರಿಗೆ ಒಂದು ನೀವು ಫಿಲ್ಮ್ ನೋಡಿದ್ರೆ ಒಂದು ಟ್ವಿಸ್ಟ್ ಸಿಗುತ್ತೆ. ಹಾಗಾಗಿ ಕತೆನೂ ಇಷ್ಟ ಆಯಿತು. ಹಾಗಾಗಿ ಆ್ಯಕ್ಟಿಂಗ್ಗೆ ಇಷ್ಟಪಡೋದ್ರಿಂದ ಯಾವ್ದು ಕೊಟ್ರು ಮಾಡಕ್ ರೆಡಿ, ಹಾಗಾಗಿ ಒಪ್ಕೊಂಡೆ.
ಚಿತ್ರ ಚೆನ್ನಾಗಿ ಮೂಡ್ ಬಂದಿದೆ ಅಷ್ಟೇ.
ಧನ್ಯವಾದಗಳು ವಿಶ್ವ ಅವರೇ. ಸಾಚಿ, ಆ, ತಮ್ಮ ಪಾತ್ರದ ಬಗ್ಗೆ.
ನಮಸ್ಕಾರ ಎಲ್ಲರಿಗೂ. ನಾ ಸಾಚಿ ಅಂತ. ನನ್ನ ಕ್ಯಾರೆಕ್ಟರ್ ಲಾವಣ್ಯದಿತ್ತು. ಆ್ಯಕ್ಚುಲಿ ಇದು ನನ್ನ first movie. I can say best experience. ನಾ ಇದರ ಮುಂಚೆ ಏನೂ ಮೂವಿ ಮಾಡಿದ್ದಿಲ್ಲ. ಆದ್ರೆ ನಾ ಸಣ್ಣವಳಿದ್ದಾಗ ನಂಗೆ ಆ್ಯಕ್ಟಿಂಗಿನ ಭಾಳ ಇದು ಇಂಟ್ರೆಸ್ಟ್ ಇತ್ತು. ಅವಾಗ ಒಂದು ಅಪಾರ್ಚುನಿಟಿ ಸಿಕ್ತು. I can say best opportunity.
ನನಗೆ ಇದೊಂದು ನಿಜವಾಗ್ಲೂ ನೀವು ಹೇಳ್ದಂಗೆ ಸವಾಲಿನ ಒಂದು ಸಿನಿಮಾ. ನನ್ ನಾನು ಲಿಂಗಾಯತ್ ನಿಜವಾಗ್ಲೂ. ಬಟ್ ಲಿಂಗಾಯತ್ ಇದ್ರೂ ಕೂಡ ನಮಗೆ ನಮ್ಮ ಈ ಸಂಸ್ಕೃತಿ, ಈ ವ- ವಚನ ಸಾಹಿತ್ಯ, ಈ ಪದ್ಧತಿ ಹೆಂಗೆ ಬೆಳೆದು ಬಂತು ಅಷ್ಟು ನಾವು ಡೀಪಾಗಿ ಹೋಗಿರ್ಲಿಲ್ಲ. ಬಟ್ ಯಾವಾಗ ಈ ಫಿಲ್ಮ್ ಮಾಡಾಕತ್ವಿ, ಅವಾಗ ನಮಗೆ ನಮ್ಮ ಒಂದು ಧರ್ಮದ ಬಗ್ಗೆ ನಮಗೆ ಹೆಚ್ಚಿನ ಅನುಭವ ಬಂತು ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಈ ಫಿಲ್ಮಿಂದ ನಾನು ಲಿಂಗಾಯತಾಗಿ ಹುಟ್ಟಿ, ಅದ ಲಿಂಗಾಯತ್ ಅಂದ್ರೇನೆ ಶರಣರು, ಲಿಂಗಾಯತ್ ಅಂತ ಅಲ್ಲಿ ಡಿಫ್ರೆನ್ಶಿಯೇಟ್ ಮಾಡೋದೇ ಬೇಡ. ಯಾಕಂದ್ರೆ ಶರಣರು ಅಂತ ಒಂದು ಶಕ್ತಿ ಅಂತ ಅನ್ನೋದನ್ನ ಈ ಚಿತ್ರದಲ್ಲಿ ನೀವು ನೋಡಬಹುದು. ಹೊಸ ಜನರೇಷನ್ಗೆ ಏನ್ ಬೇಕು, ಹೊಸ ಜನರೇಷನ್ಗೆ ಬಸವಣ್ಣನ ಯಾವ ರೀತಿ ತೋರಿಸ್ಬೇಕು ಅನ್ನೋದನ್ನ ನಾವು ಈ ಚಿತ್ರದ ಮೂಲಕ ತೋರಿಸ್ಲಿಕ್ಕೆ ನಮ್ಮ ಡೈರೆಕ್ಟರ್ ಅವರು ಇದು ಮಾಡಿದ್ರೆ, ನನ್ನ ಕಡೆಯಿಂದ ಏನ್ ಸಾಧ್ಯ ಇದೆಯೋ ಅಷ್ಟು ನಾನು ಅಭಿನಯ ಅಭಿನಯಿಸ್ಲಿಕ್ಕೆ ಪ್ರಯತ್ನ ಪಟ್ಟಿನಿ ಅಂತ ಹೇಳ್ತಾ ಇದ್ದೀನಿ.
ಆ, ಇದು ನನ್ನ ಮೊದಲನೇ ಚಿತ್ರ. ನಾನು ಮೂಲತಃ ಹೊಸಪೇಟೆಯವನು, ಹಂ- ಹಂಪಿ, ಆ, ವಿಜಯನಗರ ಜಿಲ್ಲೆ. ಸೊ ನಾನು ಸಾಫ್ಟ್ವೇರ್ ಇಂಜಿನಿಯರ್. ಸೊ ಇದು ನನ್ನ ಮೊದಲನೇ ಚಿತ್ರ. ಸೊ ಈ ಒಂದು ಆಪರ್ಚುನಿಟಿ ಕೊಡೋದಕ್ಕೆ ದಿಲೀಪ್ ಶರ್ಮಾ ಅವರಿಗೆ ತುಂಬ ತುಂಬ ಧನ್ಯವಾದಗಳು. ತುಂಬ ಪಿಕ್ಚರ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ, ನಂದೊಂದು ಪಾತ್ರ ಒಂದು ಮೂಲತಃ ಒಂದು ಮುಖ್ಯ ಮುಖ್ಯ ಪಾತ್ರ.
ಆ, ಈ ಮೂವಿಯಲ್ಲಿ ನಾನು ಬಸವಣ್ಣನವರ ಹೆಂಡತಿ ಪಾತ್ರ, ಅಂದ್ರೆ ನೀಲಾಂಬಿಕೆ ಪಾತ್ರ ಮಾಡಿದ್ದೀನಿ. ಇದು ನನ್ನ first movie with no experience. ನಂಗೆ ಏನೂ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡಿದ್ದು. I think ನಾನು ಟ್ರೈ ಮಾಡಿದ್ದೀನಿ.
ಹೆಸರು ಧ್ರುವ ಶರ್ಮಾ ಅಂತ. ನಾನು ಈಗ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು. ನಾನು ಶರಣರ ಶಕ್ತಿ ಎಂಬ ಚಿತ್ರದಲ್ಲಿ ಚನ್ನಬಸವಣ್ಣ ಎಂಬ ಪಾತ್ರವನ್ನು ಮಾಡಿದ್ದೇನೆ.
ಡಾಕ್ಟರ್ ದಿಲೀಪ್ ಸರ್ ಬರ್ತಿದ್ದಾರೆ. ಆ, ಉತ್ತರ ಕರ್ನಾಟಕದ ಶೈಲಿ ಕಲ್ಯಾಣ್ ಸರ್ ಬರೆದಿದ್ದ ಪದಗಳು. ಆ, ಆಮೇಲೆ ಉತ್ತರ ಕರ್ನಾಟಕದ ಗಾಯಕರನ್ನೇ ಆಯ್ಕೆ ಮಾಡ್ಕೊಂಡು, ಯಾಕಂದ್ರೆ ಅದು ಅಲ್ಲಿಂದ ಆ, ಭಾಷಾ ಶೈಲಿ ಬೇಕಿತ್ತು. ಹಾಗಾಗಿ ಮೇಘನಾ ಹಳಿಯಾಳು ಮತ್ತೆ ಆ, ವಿಶಾಖ ಅಂತ ಇಬ್ಬರು ಸಿಂಗರ್ಸ್ ಆಡಿದ್ದಾರೆ. ಆಮೇಲೆ ಬಿಟ್ ಸಾಂಗ್ಸ್ ಎಲ್ಲ, ಅಂದರೆ ಸಿನಿಮಾಲಿ ಬಿಟ್ ಸಾಂಗ್ಸ್ ಎಲ್ಲ ಬರುತ್ತೆ. ಅದು ಶಿವಾನಂದ ಸಾಲಿಮಠು, ಹಾಗೂ ವಾಣಿ ಮರ್ದೂರು, ಆ, ಪ್ರಾಂಜಲಿ ಸಾಲಿಮಠು ಮತ್ತೆ ಮ್, ಸೋಹಾನಿ ಶಾ ಸೋಹಾನಿ ಸಾಲಿಮಠ ಅಂತ ಇಷ್ಟು ಜನ ಆಡಿದ್ದಾರೆ ಸರ್.
ಬಿಟ್ಗಳು ಎಷ್ಟಿದೆ?
ಬಿಟ್ಗಳು ಬರ್ತಾ ಇರುತ್ತೆ, ಸಿನಿಮಾ ಬ್ಯಾಕ್ಗ್ರೌಂಡ್ ಸ್ಕೋರ್ ಜೊತೆ ಬರ್ತಾ ಇರುತ್ತೆ sir.
ಬರೀ ಮ್ಯೂಸಿಕ್ ಮಾಡಿದ್ದೀರಾ, ರೀ recording?
Complete sir, songs, background score complete sir. ಈ ಸಿನಿಮಾ ಚೆನ್ನಾಗಾಗಿದೆ ಸರ್. ರೆಗ್ಯುಲರ್ ನಾವು ನಾವು ಬೇರೆ ಸಿನಿಮಾಗಳು, ಹಳೆ ಸಿನಿಮಾಗಳು ನೋಡ್ತಾ ಇಲ್ವಾ, ಸ್ವಲ್ಪ ತುಂಬ ಆ, ಉತ್ಸಾಹಿ ಬಸವಣ್ಣನ ನೋಡ್ಬೋದು ಇಲ್ಲಿ. ತುಂಬ ಉತ್ಸಾಹಿ ಬಸವಣ್ಣನ ನೋಡ್ಬೋದು ಸರ್. ಈ ಸಿನಿಮಾ ಚೆನ್ನಾಗಿ ಆಗಿದೆ ಸರ್.